Hi friends, good morning ಎಲ್ರಿಗೂ. Welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದುಬಿಟ್ಟು ಗುರುವಾರ ಬೆಳಗ್ಗೆ ನೋಡ್ತಾ ಇರ್ಬೋದು. ಇಲ್ಲಿ ತೋಟದಲ್ಲಿ ಜಾಸ್ತಿ ಮುಟ್ಟಿದರೆ ಮುನಿ ಇದೆ. ಎಷ್ಟಿದೆ ಅಂದರೆ ನಿಜವಾಗ್ಲೂ ಹೇಳೋಕ್ಕಾಗಲ್ಲ, ಅಷ್ಟೊಂದಿದೆ. ಅದು ಏನಂದರೆ ಫುಲ್ಲು ಬಳ್ಳಿ ಅಲ್ವಾ, ಸುಮ್ಮನೆ ಎಲ್ಲಿ ನೋಡಿದ್ರು ಹಬ್ಕೊಂಡ್ಬಿಟ್ಟಿದೆ. ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಅದನ್ನು ಚಲಿಕೆ ತೊಗೊಂಡು ಎಲ್ಲ ಕೆತ್ತಿ ಕೆತ್ತಿ ಬಿಸಾಡಿದ್ರು ಕೂಡ ಇನ್ನೂ ಬ ಹುಟ್ತಾನೇ ಇದೆ, ಸುಮ್ಮನೆ ಅದು ಎಲ್ಲಿ ಹಾಕ್ತೀವೋ ಅಲ್ಲೇ ಹುಟ್ ಹುಟ್ತಾ ಇದೆ, ನಮಗಂತೂ ಸಾಕಾಗಿದೆ ಅಂತ ಹೇಳ್ತಾಯಿದ್ರು. ನಿಜವಾಗ್ಲೂ ನೋಡಿದ್ರೆ ತುಂಬ ಖುಷಿ ಆಗುತ್ತೆ ಅದನ್ನು. ನಾನು ಇದನ್ನು ನೋಡ್ತಾ ಇರೋದು ಇವತ್ತೇ. ಅಂದರೆ ಫಸ್ಟಿಗೆ ನಾನು ಆರನೇ ಕ್ಲಾಸ್ ಇದ್ದಾಗ ಹಂಪೆ ಹೊಸಪೇಟೆಗೆ ನಮ್ಮನ್ನು ಟೂರ್ ತ ಟೂರ್ ಕರ್ಕೊಂಡೋಗಿದ್ರು ಸ್ಕೂಲಲ್ಲಿ, ಮಿಡ್ಲ್ ಸ್ಕೂಲಲ್ಲಿದ್ದಾಗ. ಆವಾಗ ಹೊಸಪೇಟೆಲಿ ನೋಡಿದ್ದೆ ನಾನು ಮುಟ್ಟಿದರೆ ಮುನಿನ. ಅವಾಗ ನೋಡ್ದವಳು ಇವತ್ತೇ ಫಸ್ಟ್ ಟೈಮ್ ಮತ್ತೆ ನೋಡ್ತಾ ಇರೋದು. ನೋಡಿಬಿಟ್ಟು ಎಷ್ಟು ಖುಷಿ ಅಂದರೆ ನನಗೆ, ನಾನು ಸುಮ್ಮನೆ ಒಂಥರ ತುಂಬ ಖುಷಿ ಪಡ್ತಾ ಇದ್ದೆ. ಅವ್ರಿಗೆ ಆವಾಗಲೇ ಮಾಮೂಲಿ ಅಲ್ವಾ, ಅವ್ರಿಗೆ ಆಗಲೇ ನೋಡಿ ನೋಡಿ ಅವ್ರಿಗೆ ಒಂಥರ ಅನ್ನಿಸ್ತಾ ಇರುತ್ತೆ, ನಮಗೆ ಒಂಥರ ಅನ್ನಿಸ್ತಾ ಇರುತ್ತಲ್ವ. ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ತಿಕ್ಲಾಟ ಆಡಬೇಡ, ಸುಮ್ಮನೆ ಹೋಗೋಣ ಬಾ ಮನೆಗೆ ಅಂತ. ನಿಜವಾಗ್ಲೂ ಅಷ್ಟೊಂದು ಖುಷಿಯಾಗಿತ್ತು ನನಗೆ. ಅದನ್ನು ಬಿಟ್ಟು ಹೋಗೋಕೆ ಕೂಡ ಮನಸ್ಸು ಬರ್ತಾ ಇರಲಿಲ್ಲ. ತುಂಬ ಹೊತ್ತು ಅಲ್ಲೇ ನಾನು ಅದ್ರ ಜೊತೆನೇ ಆಟ ಆಡ್ಕೊಂಡು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿಬಿಟ್ಟೆ ನಾನು. ಮತ್ತು ಸುಮಾರು ವರ್ಷಗಳ ನಂತರ ನೋಡ್ತಾ ಇದ್ದೀನಲ್ವಾ, ಒಂಥರ ಎಷ್ಟು ಖುಷಿ ಅಂದರೆ ನನಗೆ ಅಲ್ಲೇ ಅಲ್ಲೇ ಇದ್ಬಿಡೋಣ ಅನ್ನೋ ಅಷ್ಟು ಖುಷಿ ಆಗಿಬಿಟ್ಟಿತ್ತು. ಅದಕ್ಕೆ ಅದನ್ನು ಮುಟ್ತಾ ಇದ್ದೀನಿ, ನೋಡ್ಬೋದು ಎಷ್ಟು ಚೆನ್ನಾಗಿ ಹೆಂಗೆ ಟಚ್ ಮಾಡಿದ್ರೆ ಸಾಕು ಎಷ್ಟು ಚೆನ್ನಾಗಿ ಅದು ಮುದ್ರಕೊಳ್ತಾ ಇದೆ ಅಂತ ನೋಡ್ತಾ ಇರ್ಬೋದು. ಎಷ್ಟೊಂದಿದೆ ಅಂದರೆ ನಿಜವಾಗ್ಲೂ ತುಂಬ ಇದೆ ಅದಂತೂ. ಎಲ್ಲಿ ನೋಡಿದ್ರು ಬರೀ ಮುಟ್ಟಿದರೆ ಮುನಿನೇ ಕಾಣಿಸ್ತಾ ಇತ್ತು. ಸುಮ್ಮನೆ ಅಷ್ಟೊಂದಿದೆ, ಒಂದು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತೇಳ್ಬಿಟ್ಟು. ಹಿಂಗೆ ಟಚ್ ಮಾಡಿದ್ರೆ ಸಾಕು ಎಷ್ಟು ಚೆನ್ನಾಗಿ ಮುದ್ರಕೊಳ್ಳುತ್ತೆ. ಇದು ಎಲ್ಲೂ ಕಾ ಇಲ್ಲ ನಮ್ಮ ಸೈಡ್ ಅಂದರೆ ಅಮ್ಮರ ಸ ಅಮ್ಮ ಅಮ್ಮರ ಮನೆ ಕಡೆ ಸೈಡಂತೂ ಇದು ಎಲ್ಲೂ ಇಲ್ಲವೇ ಇಲ್ಲ. ಈ ಕಡೆ ಸೈಡಂತೂ ಸಿಕ್ಕಾಪಟ್ಟೆ ಇದೆ. ಇದು ಇವರು ಅಲ್ಲಿ ತೋಟದಲ್ಲಿದೆ. ಊರಲ್ಲಿ ಕೂಡ ಎಲ್ಲೂ ಕಂಡಿಲ್ಲ ನಾನು ಇಷ್ಟು ವರ್ಷ ಆದರೂ ಕೂಡ. ಫಸ್ಟ್ ಟೈಮ್ ಇವಾಗ ಅದನ್ನು ಇದನ್ನು ನೋಡ್ತಾ ಇರೋದು ನಾನು. ತುಂಬ ಖುಷಿ ಅನ್ನಿಸ್ತು ನನಗೆ. ಅದ್ರ ಜೊತೆನೇ ಜಾಸ್ತಿ ಹೊತ್ತು ಟೈಮ್ ಅಲ್ಲೇ ಸ್ಪೆಂಡ್ ಮಾಡಿಬಿಟ್ಟೆ. ಇನ್ನೇ ನೆಕ್ಸ್ಟ್ ನಮ್ಮ ಮನೆಯವ್ರು ಹಂಗೂ ನನ್ನ ಬೈದು ಮನೆಗೆ ಕರ್ಕೊಬಂದರು. ನಾ ಬಂದ ತಕ್ಷಣವೇ ನಮ್ಮ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದೆ ಆ ಥರ ಮನೆಯಲ್ಲಿ. ಇನ್ನು ಅವ್ರಿಗೆ ಉಪ್ಪಿಟ್ಟು ಟಿಫನ್ ಮಾಡಿಕೊಟ್ಟು ಬಾಕ್ಸ್ಗೆ ಹಾಕಿ ಕಳಿಸಿದ್ಮೇಲೆ ನೆಕ್ಸ್ಟು ನಾನು ಕೆಲಸ ಸ್ಟಾರ್ಟ್ ಮಾಡಿದೆ. ಯಾಕೆಂದರೆ ತುಂಬ ದಿನ ಆಯಿತು, ಒಂದು ತಿಂಗ್ಳುಗಟ್ಟಲೆ ಆಯಿತು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು. ಪಾಪ ಅತ್ತೆ ಬೇರೆ ಇಲ್ಲ ಅಲ್ವಾ, ನಮ್ಮ ಅಕ್ಕ ಡೆಲಿವರಿ ಆಗಿದ್ದಾರೆ, ಅಲ್ಲಿ ಹೋಗಿದ್ದಾರೆ ಅವರು. ಅದಕ್ಕೋಸ್ಕರ ಮಾವ ಮತ್ತು ನಮ್ಮ ಮನೆಯವ್ರು ಇಬ್ಬರೇ ಇರೋದು. ನಮ್ಮ ಮಾವ ನಮ್ಮ ಮನೆಯವ್ರಿಗೆ ಅಡುಗೆ ಎಲ್ಲ ಮಾಡಿಕೊಡ್ತಾ ಇರ್ತಾರೆ, ಅವ್ರು ತೊಗೊಂಡೋಗ್ತಾರೆ ಹೊಲ್ ತೋಟಕ್ಕೆ. ಇಷ್ಟಾದರೆ ಸ್ವಲ್ಪ ನೀಟಾಗಿ ಇಟ್ಕೊಂಡಿದ್ರು, ಅದಕ್ಕೆ ಬಂದುಬಿಟ್ಟು ಎಲ್ಲ ಕೆಲಸ ಎಲ್ಲ ಮಾಡಿ ಕೊಟ್ಟೋಗೋಣ ಅಂತ ಬಂದೆ. ಅದಕ್ಕೋಸ್ಕರ ಇವಾಗೆಲ್ಲ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟ್ಯಾಂಡ್ ಮಾಡಿ ಸ್ಟ್ಯಾಂಡ್ ಮೇಲಿರೋ ಬ ಮತ್ತು ಸ್ವಲ್ಪ ಪಾತ್ರೆ ಮತ್ತು ಟ ಡಬ್ಬುಗಳೆಲ್ಲ ಇದ್ವಲ್ವ, ಅವೆಲ್ಲ ತೆಗೆದು ಎಲ್ಲ ಒಂದಾದರೆ ಇಟ್ಬಿಟ್ಟಿದ್ದೀನಿ. ಎಲ್ಲ ನೀಟಾಗಿ ತೊಳೆದು ಎಲ್ಲ ಇಟ್ಬಿಡೋಣ ಅಂತೇಳಿ. ತುಂಬ ಹೊತ್ತು ಕೆಲಸ ಹಿಡೀತು ನಿಜವಾಗ್ಲೂ. ಮೇಲೆ ಚಪ್ರ ಬೇರೆ ಮತ್ತು ಸುಣ್ಣದ ಗೋಡೆ ಅಲ್ವಾ, ತುಂಬ ಧೂಳಿದ್ದೇ ಇರುತ್ತೆ. ಮತ್ತು ಮೊದಲೇ ನಮ್ಮದು ತುಂಬ ಹಳೆಯ ಮನೆ ನಮ್ಮದು, ಅಂದರೆ ನೂರು ವರ್ಷದ ಮೇಲೇ ಮನೆ ಇದು. ಆದರೂ ಕೂಡ ಈ ಥರ ಇದೆ, ಚೆನ್ನಾಗಿದೆ.
ಇನ್ನು ಇನ್ನು ಪಾತ್ರೆ ಎಲ್ಲ ಹೊರಗಡೆ ಇಟ್ಟು ಬಂದುಬಿಟ್ಟು ಕ್ಲೀನಾಗಿ ಎಲ್ಲ ಧೂಳು ತೆಗಿಯೋಣ ಅಂತ ಧೂಳು ತೆಗಿತಾ ಇದ್ದೀನಿ. ನಾವು ಮುಂಚೆ ಒಳಗಡೆನೇ ಅಡುಗೆ ಮಾಡ್ತಿದ್ವಿ, ಒಲ್ ಇದು ಹೊಲ್ದ ಮೇಲೆ ಅಂದರೆ ಒಲೆ ಮೇಲೆ ಅಡುಗೆ ಮಾಡ್ತಾಯಿದ್ವಿ ನಾವು ಫಸ್ಟಿಗೆ. ಅದಕ್ಕೋಸ್ಕರ ಈ ಥರ ಸ್ವಲ್ಪ ಕಪ್ಪು ಕಪ್ಪಗಿದೆ ಗೋಡೆ ಎಲ್ಲ. ಮತ್ತು ಮಳೆ ಬಂದರೂ ಕೂಡ ಸ್ವಲ್ಪ ಸೋರ್ತಾ ಇದೆ, ಅದಕ್ಕೋಸ್ಕರ ಆ ಥರ ಇದೆ. ಮತ್ತು ಎಲ್ಲ ಸುಣ್ಣ ಬಳದ್ರೆ ಮಾತ್ರ ಅದು ಸ್ವಲ್ಪ ಬೆಳ್ಳಗೆ ಕಾಣಿಸುತ್ತೆ. ಸುಣ್ಣ ಬಳದ್ರೂ ಕೂಡ ಅದು ಕಲೆ ಕಲೆ ಹಂಗಿರುತ್ತಲ್ಲ, ಅದು ಬೇಗನೆ ಇದಾಗಲ್ಲ. ಇದೆಲ್ಲ ನೋಡ್ತಾ ಇರ್ಬೋದು, ಫುಲ್ಲು ನಾವು ಅಡುಗೆ ಮಾಡೋದ್ರಿಂದ ಹೊಗೆ ಎಲ್ಲ ಹೋಗಿ ಅಲ್ಲೇ ತುಂಬ್ಕೊಳ್ತಾ ಇತ್ತು. ಅದಕ್ಕೆ ಒಂದು ಸ್ವಲ್ಪ ಗರಿ ಎಲ್ಲ ಕೂಡ ಕಪ್ಪಗಾಗಿದ್ದಾವೆ. ಮತ್ತು ಗ್ಯಾಸ್ ಕೂಡ ಜಾಸ್ತಿ ಯೂಸ್ ಮಾಡ್ತಾ ಇರಲಿಲ್ಲ ನಾವು ಮುಂಚೆ, ಯಾಕೆಂದರೆ ತುಂಬ ಜನ ಇದ್ವಲ್ವ, ಎಲ್ಲ ಜಾಯಿಂಟ್ ಫ್ಯಾಮಿಲಿ ಆಗಿರೋದ್ರಿಂದ ಜಾಸ್ತಿ ಅಡುಗೆ ಮಾಡಬೇಕಿತ್ತು. ಮತ್ತು ಚಪಾತಿ ದೋಸೆ ಏನಾದರೂ ಮಾಡಿದ್ರು ಕೂಡ ಬರೀ ಒಲೆ ಮೇಲೇ ಮಾಡಬೇಕಿತ್ತು. ಗ್ಯಾಸಲ್ಲಿ ಏನಿದ್ರು ಟೀ ಮತ್ತು ಕಾಫಿ ಇಲ್ಲ ಏನಾದರೂ ಮಕ್ ನಮ್ಮ ದನು ಇದ್ದವಾಗ ಅದಕ್ಕೆ ಅವನಿಗಂತ ಹಾಲು ಅವೆಲ್ಲ ಕಾಯಿಸ್ತಾ ಇದ್ವಿ, ಅದಕ್ಕೆ ಮಾತ್ರ ಯೂಸ್ ಮಾಡ್ತಾಯಿದ್ವಿ ಅಷ್ಟೇ. ಅದು ಬಿಟ್ಟರೆ ಬರೀ ಒಲೆ ಮೇಲೆ ನಾವು ಅಡುಗೆ ಮಾಡ್ತಿದ್ದಿದ್ದು ಮುಂಚೆ, ಅದಕ್ಕೋಸ್ಕರ ಅದೆಲ್ಲ ಆ ಥರ ಇದೆ. ತುಂಬ ಧೂಳಿತ್ತು, ಫುಲ್ಲು ಜಾಡುಳ ಇದೆ ಅಲ್ವಾ, ಜಾಡುಳ ಅಂತೂ ಸಖತ್ತು ಜಾಡು ಕಟ್ತಾಯಿತ್ತು. ಅದಕ್ಕೆ ಚಪ್ರದ ಚಪ್ರದಲ್ಲಿ ಕೂಡ ಎಲ್ಲ ಫುಲ್ಲು ಧೂಳಿತ್ತು, ಎಲ್ಲ ತೆಗೆದೆ. ಅದು ನಾನು ರೆಕಾರ್ಡ್ ಮಾಡಿದ್ದೀನಿ, ಕ್ಯಾಮ್ರಾ ಬಂದುಬಿಟ್ಟು ಉಲ್ಟಾ ಆಗಿಬಿಟ್ಟಿದೆ ಅಂತ ಉಲ್ಟಾ ಆಗಿಬಿಟ್ಟಿದೆ ಅದು. ನಾನು ಮೇಲೆ ಧೂಳು ತೆಗೆದ್ರೆ ಅದು ಕೆಳಗಡೆ ಆಪೋಸಿಟ್ ಕಾಣಿಸ್ತಾ ಇತ್ತು, ಅದಕ್ಕೋಸ್ಕರ ಅದು ಡಿಲೀಟ್ ಮಾಡಿದೆ ನಾನು. ಎಷ್ಟೊಂದು ವೀಡಿಯೋ ಮಾಡಿದ್ದೆ, ನನಗೆ ಒಂಥರ ಬೇಜಾರು ಅನಿಸ್ಬಿಡ್ತು. ಮೊಬೈಲು ನಾನು ನೋಡ್ಕೊಳ್ಳಿಲ್ಲ, ನೀಟಾಗಿ ಇಟ್ಟಿದ್ದೀನಿ ಅಂತ ನಾನು ಅಂದ್ಕೊಂಡ್ರೆ ಅದು ಉಲ್ಟಾ ಆಗಿಬಿಟ್ಟಿದೆ ವೀಡಿಯೋ, ಅದಕ್ಕೆ ಅಷ್ಟು ಡಿಲೀಟ್ ಮಾಡಿದೆ ನಾನು. ನೆಕ್ಸ್ಟು ಬಂದುಬಿಟ್ಟು ಪಾತ್ರೆ ಎಲ್ಲ ಹೊರಗಡೆ ಇಟ್ಟಿದ್ನಲ್ವ, ಅವೆಲ್ಲ ತ ತೊಳೆದೆ, ನೀಟಾಗಿ ತೊಳೆದ್ಬಿಟ್ಟು ಎಲ್ಲ ಸ್ಟ್ಯಾಂಡಿಗೆ ಹಾಕೋಣ ಅಂತ ಹೇಳಿಬಿಟ್ಟು ಇಷ್ಟೊಂದು ಪಾತ್ರೆ ಇದ್ವು. ಮತ್ತು ಪಾತ್ರೆ ಸ್ಟ್ಯಾಂಡ್ ಕೂಡ ಎಲ್ಲ ತೆಗೆದು ಎಲ್ಲ ನೀಟಾಗಿ ಉಜ್ಜಿ ಎಲ್ಲ ತೊಳೆದೆ. ಮತ್ತು ಮಾವ ಕೂಡ ಇರಲಿಲ್ಲ, ಅವರು ಇದಕ್ಕೆ ಹೋಗಿದ್ರಲ್ವ, ಅವ್ರಿಗೂ ಸ್ವಲ್ಪ ಹುಷಾರಿರಲಿಲ್ಲ, ಹಾಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ಅದಕ್ಕೋಸ್ಕರ ಬರೋಷ್ಟೊತ್ತಿಗೆ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಳೋಣ ಅಂತ ಬೇಗ ಬೇಗ ಮಾಡ್ತಾಯಿದ್ದೀನಿ. ನೋಡ್ಬೋದು ನಮ್ಮ ಮನೆ ಹತ್ರ ಇಷ್ಟೊಂದು ಗಿಡಗಳಿದ್ದಾವೆ, ತುಂಬ ಪ್ಲೇಸ್ ಇದೆ, ತುಂಬ ಗಿಡ ಇದ್ದಾವೆ, ಬಿಕ್ಕೆಣ್ಣು ಗಿಡ ಎಲ್ಲ ಮಸ್ತ್ ಇದ್ದಾವೆ. ಅದು ನಾನು ರೆಕಾರ್ಡ್ ಮಾಡಿಲ್ಲ, ಮಾಡ್ತೀನಿ ಊರಿಗೆ ಹೋಗೋಷ್ಟೊತ್ತಿಗೆ. ತುಂಬ ಗಿಡ ಇದ್ದಾವೆ, ಮತ್ತು ಪರಂಗಿ ಗಿಡ ಎಲ್ಲ ಇದ್ದಾವೆ, ಜಾಸ್ತಿನೇ ಜಾಗ ಇದೆ ಅಲ್ವಾ. ಡಬ್ಬ ಎಲ್ಲ ತೊಳೆದ್ಬಿಟ್ಟು ನೀಟಾಗಿ ಸ್ವಲ್ಪ ಬಿಸಿಲಿಗೆಲ್ಲ ಒಣಗಿಸ್ಬಿಟ್ಟು ಆಮೇಲೆ ಅದರಲ್ಲಿ ಏನೇನು ಐಟಮ್ ಇದೆ ಮತ್ತು ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಅದರಲ್ಲೆಲ್ಲ ತುಂಬಿಟ್ಟು ಅದನ್ನೇ ತುಂಬಿಟ್ಟು ಮತ್ತು ಡಬ್ಬು ಎಲ್ಲ ಅದನ್ನು ಸ್ಟ್ಯಾಂಡ್ ಮೇಲೆ ಜೋಡಿಸಿದ್ದೀನಿ. ಇಷ್ಟೇ ನಮಗೆ ಬೇಕಾಗೋದು, ಡೈಲಿ ಯೂಸ್ಗೆ ಏನು ಬೇಕಾಗಿರುತ್ತೆ ಅಷ್ಟು ಮಾತ್ರ ಯೂಸ್ ಮಾಡ್ತೀವಿ ಅಷ್ಟೇ, ಜಾಸ್ತಿ ಏನು ಯೂಸ್ ಮಾಡಲ್ಲ. ಇನ್ನು ಮಿಕ್ಕಿರೋವೆಲ್ಲ ಸುಮ್ಮನೆ ಅತ್ತೆ ಹಬ್ಬಕ್ಕೆ ಮಾತ್ರ ತೊಗೊತಾರೆ ಅಷ್ಟೇ, ದೊಡ್ಡ ದೊಡ್ಡ ಪಾತ್ರೆ ಮತ್ತು ಜಾಸ್ತಿ ಅಡುಗೆ ಮಾಡಿದ್ರೆ ಮಾತ್ರ ತೊಗೊತಾರೆ. ಹಬ್ಬ ಎಲ್ಲ ಮುಗಿದ್ಮೇಲೆ ಮತ್ತೆ ನೆಕ್ಸ್ಟ್ ಹಂಗೆ ಎಲ್ಲ ಕಟ್ಟಿ ಕಟ್ಬಿಟ್ಟು ಚೀಲದಲ್ಲಿ ಹಾಕಿ ಹಂಗೆ ಇಟ್ಬಿಡ್ತಾರೆ ಆ ಥರ. ಮತ್ತು ಇವು ಡೈಲಿ ಏನು ಬೇಕಾಗುತ್ತೋ ಐಟಮ್ ಅಷ್ಟು ಮಾತ್ರ ನಾವು ತೊಗೊಂಡು ಯೂಸ್ ಮಾಡ್ತೀವಿ. ಮತ್ತು ಜಾಗ ಬೇರೆ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಸುಮ್ಮನೆ ತೆಗ್ದಿಟ್ರೆ ಎಲ್ಲ ಧೂಳು ಬೇರೆ, ಅದಕ್ಕೋಸ್ಕರ ಸ್ವಲ್ಪ ನೀ ಚೀಲದಲ್ಲಿ ಹಂಗೆಲ್ಲ ಇದ್ದರೆ ನೀಟಾಗಿ ಕ್ಲೀನಾಗಾದ್ರೂ ಇರ್ತವೆ ಅಂತ ಹೇಳಿ ಆ ಥರ ಮಾಡ್ತಾರೆ. ಇಷ್ಟು ಸಾಕಾಗುತ್ತೆ ನಮಗೆ ಡೈಲಿ ಅಡುಗೆ ಮಾಡ್ಕೊಂಡು ತಿನ್ನೋಕ್ಕೆ. ಪಾತ್ರೆ ಮತ್ತು ತಟ್ಟೆ ಲೋಟ ಎಲ್ಲ ಇಷ್ಟಿರುತ್ತೆ, ಅಷ್ಟು ಸಾಕಾಗುತ್ತೆ. ಇವಾಗ ನಾವು ಯಾರೂ ಇರಲ್ಲಲ್ವ, ಅತ್ತೆ ಮಾವ ಇಬ್ಬರು ಇರೋದ್ರಿಂದ ಅವ್ರಿಗೆ ಇಷ್ಟು ಸಾಕಾಗುತ್ತೆ.
ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದುಬಿಟ್ಟು ಕರೆಕ್ಟಾಗಿ ಹನ್ನೆರಡು ಗಂಟೆ ಹನ್ನೊಂದು ನಿಮಿಷ ಆಗಿದೆ. ಮತ್ತು ಈಗ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ತುಂಬ ಕೆಲಸ ಇತ್ತು, ತುಂಬ ಧೂಳಿತ್ತು ಮನೆಯಲ್ಲಿ. ಇನ್ನು ಒಂದು ಮಂತ್ ಆಯಿತು ನಮ್ಮ ಅತ್ತೆ ಹೋಗ್ಬಿಟ್ಟು. ಮತ್ತು ಅತ್ತೆ ಇದ್ದರೆ ಇಷ್ಟೊಂದು ಧೂಳು ಇರ್ತಾ ಇರಲಿಲ್ಲ, ಅವಾಗವಾಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದರು. ಅತ್ತೆ ಬೇರೆ ಇಲ್ವಲ್ವ, ಅದಕ್ಕೋಸ್ಕರ ಪಾಪ ನಮ್ಮ ಮಾವನಿಗೆ ಕ್ಲೀನ್ ಮಾಡೋಕ್ಕಾಗಬೇಕಲ್ಲ, ಅಷ್ಟಾದರೂ ಮನೇಲಿ ಅಡುಗೆ ಮಾಡಿಕೊಂಡು ಚೆನ್ನಾಗಿದ್ದಾರೆ. ಸ್ವಲ್ಪ ಕ್ಲೀನಾಗೇ ಇತ್ತು ಪಾತ್ರೆ ಗೀತ್ರೆ ಎಲ್ಲನೂ. ಆ ಪಾತ್ರೆಗೆ ಎಲ್ಲ ತೊಗೊಂಬಿಟ್ಟು ಎಲ್ಲ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಇಟ್ಟಿದ್ದೀನಿ, ಎಲ್ಲ ಜೋಡಿಸಿದ್ದೀನಿ. ಸ್ಟ್ಯಾಂಡ್ ಕೂಡ ಎಲ್ಲ ತಿಕ್ಕಿ ಕ್ಲೀನಾಗೆ ಎಲ್ಲ ಉಜ್ಜಿದ್ದೀನಿ. ಡೈಲಿ ಜಾಸ್ತಿ ಸಾಮಾನಿದೆ, ಆದರೆ ಕೂಡ ಪಾತ್ರೆ ಸಾಮಾನು ಮತ್ತು ಬಾಕ್ಸು ಎಲ್ಲ ಭಾಳ ಇದೆ. ನಮ್ಮ ಅತ್ತೆ ಜಾಸ್ತಿನೇ ತೊಗೊಂಡ್ಬಿಟ್ಟಿದ್ದಾರೆ, ಐಟಮ್ ಎಲ್ಲ ತೊಗೊಂಡ್ಬಿಟ್ಟು ಎಲ್ಲ ಸುಮ್ಮನೆ ಚೀಲದಲ್ಲಿ ಹಾಕ್ಬಿಟ್ಟು ಕಟ್ಟಿ ಇಟ್ಬಿಟ್ಟಿದ್ದಾರೆ. ಇವಾಗ ಏನು ಡೈಲಿ ಏನು ಯೂಸ್ ಮಾಡ್ತೀವೋ ಅಷ್ಟು ಮಾತ್ರ ಕಡೆಯಲ್ಲಿ ಇಟ್ಟಿದ್ದಾರೆ ಅಷ್ಟೇ. ಅವರು ಅತ್ತೆ ಮಾವ ಇಬ್ಬರೇ ಇರೋದ್ರಿಂದ ಎಷ್ಟು ಬೇಕು ಅಷ್ಟು ಮಾತ್ರ ತೊಗೊಂಡಿದ್ದಾರೆ ಐಟಮ್ ಅಷ್ಟೇ. ಇನ್ನು ಮಿಕ್ಕಿರೋದೆಲ್ಲ ತುಂಬಿ ಒಳಗಡೆ ಇಟ್ಟಿದ್ದಾರೆ ಎಲ್ಲ ಫುಲ್ಲು. ಜಾಸ್ತಿ ಇದೆ, ಫುಲ್ಲು ಕತ್ಲಾಗಿದೆ ಒಳಗಡೆ, ಏನೂ ಕಾಣಲ್ಲ, ಕರೆಂಟ್ ಇಲ್ಲ, ಅದಕ್ಕೋಸ್ಕರ. ಇದು ತುಂಬ ಹಳೆ ಮನೆ. ಇದು ಹಳೆ ಮನೆ ಅಂದರೆ ಹಂಡ್ರೆಡ್ ಇಯರ್ಸ್ ಕಂಪ್ಲೀಟ್ ಆಗಿದೆ ಆಗಲೇ. ಹಂಡ್ರೆಡ್ ಇಯರ್ಸ್ ಅಂದರೆ ನೂರು ವರ್ಷದ ಮೇಲೇ ಆಗಿದೆ ಇದು ಮನೆ ತೊಗೊಂಡ್ಬಿಟ್ಟು. ಅಂದರೆ ನಮ್ಮ ಅತ್ತೆ ಇದ್ದಾರಲ್ಲ, ಅವ್ರ ಅಪ್ಪಾಜಿ ಇದ್ದಾರಲ್ವ, ಅವರಪ್ಪ, ಒಟ್ಟು ನಮ್ಮ ಅಪ್ಪ ನಮ್ಮ ಅತ್ತೆ ಇದ್ದಾರಲ್ಲ, ಅವ್ರ ತಾತನ ಕಾಲದಲ್ಲಿ ತೊಗೊಂಡಿರೋ ಮನೆ ಇದು. ತುಂಬ ಹಳೆ ಮನೆ, ವರ್ಷ ನೂರು ವರ್ಷ ಆಗಲೇ ದಾಟಿದೆ ಇದು. ಅದಕ್ಕೋಸ್ಕರ ತುಂಬ ಹಳೆ ಮನೆ ಅಂದರೆ ಹಳೆ ಮನೆ ಇದು. ಮಳೆ ಬಂದ್ರಂತೂ ತುಂಬ ಕಷ್ಟ ಮನೆಯಲ್ಲಿ, ಸೋರುತ್ತೆ ಮಳೆ ಬಂದರೆ ತುಂಬ. ನೋಡ್ತಾ ಇರ್ಬೋದು ಮೇಲ್ಗಡೆ ಯಾವ ಥರ ಇದೆ ಅಂತೇಳಿ, ಈ ಥರ ಇದೆ. ಆದರೆ ಏನಂತಾರೆ ನನಗೂ ಸರಿಯಾಗಿ ಗೊತ್ತಿಲ್ಲ. ಈ ಕಡೆ ಎಲ್ಲ ಕಾಣಿಸಲ್ಲ, ಕತ್ಲಾಗಿದೆ. ಈ ಕಡೆ ಎಲ್ಲ ಬೀರು ಅವೆಲ್ಲ ಇಟ್ಟಿದ್ದೀವಿ, ಬಟ್ಟೆ ಎಲ್ಲ ಇಟ್ಕೊಳ್ಳೋದಕ್ಕೆ. ಚೆನ್ನಾಗಿದೆ ಮನೆ ಏನು, ಆದರೆ ಒಂದು ಸ್ವಲ್ಪ ಹಳೆ ಮನೆ ಅಲ್ವಾ, ಮಳೆ ಬಂದರೆ ಸ್ವಲ್ಪ ಪ್ರಾಬ್ಲಮ್ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ತೊಂದರೆ ಇಲ್ಲ. ಇಲ್ಲಿ ಬೀರು ಎಲ್ಲ ಇಟ್ಟಿದ್ದಾರೆ ನಮ್ಮತ್ತೆ. ಈ ಕಡೆ ನೋಡ್ತಾ ಇರ್ಬೋದು, ಕಾಣಲ್ಲ, ಕತ್ಲಾಗಿದೆ. ಆ ಕಡೆ ಐಟಮ್ ಎಲ್ಲ ಜೋಡಿಸಿಟ್ಟಿದ್ದಾರೆ. ಮತ್ತು ಈ ಕಡೆ ಒಂದು ರೂಮ್ ಇದೆ ಒಳಗಡೆ, ಫುಲ್ಲು ಒಳಗಡೆ ಇದೆ, ಕಾಣಿಸಲ್ಲ. ಆ ಕಡೆ ದೇವ್ರ ಫೋಟೋ ಮತ್ತು ಇನ್ನು ಸ್ವಲ್ಪ ಐಟಮ್ ಎಲ್ಲ ಇಟ್ಟಿದ್ದೀವಿ ಅಷ್ಟೇ. ಇವಾಗ ಸ ಸದ್ಯಕ್ಕೆ ಏನಾಗಿರೋದಂದರೆ ಇಷ್ಟೇ ಪ್ಲೇಸಲ್ಲೇ, ಮತ್ತು ಚಪ್ಪರದ ಕೆಳಗಿದ್ದೀವಿ ಅಷ್ಟೇ. ಇದು ಸ್ವಲ್ಪ ಅಡುಗೆ ಮಾಡ್ಕೊಳ್ಳೋಕ್ಕೆ ಜಾಗ ಇದೆ ಇಷ್ಟು. ನಾವು ಮುಂಚೆ ಎಲ್ಲರೂ ಇದರಲ್ಲೇ ಇದ್ದಿದ್ದು. ನಮ್ಮ ಫ್ಯಾಮಿಲಿ ಫುಲ್ಲು ಫಸ್ಟ್ ಸ್ಟಾರ್ಟಿಂಗ್ ಮದುವೆ ಆದಮೇಲೆ ನಮ್ಮ ಭಾವ, ನಮ್ಮ ಅಕ್ಕ, ನಾನು, ಮತ್ತು ನಮ್ಮ ಮನೆಯವರು, ನಮ್ಮ ಅತ್ತೆ ಮಾವ ಎಲ್ಲರೂ ಕೂಡ ಇಲ್ಲೇ ನಾವು ಅಡ್ಜಸ್ಟ್ ಮಾಡ್ಕೊಂಡಿರ್ತಾ ಇದ್ವಿ. ಒಳಗೆ ಕೂಡ ಚೆನ್ನಾಗಿತ್ತು ಮನೆ, ಸೋರ್ತಾ ಇರಲಿಲ್ಲ ಮಳೆ ಬಂದರೂ ಕೂಡ. ಇತ್ತೀಚೆಗೆ ಒಂದೆರಡು ವರ್ಷದಿಂದ ಜಾಸ್ತಿ ಮಳೆ ಬರ್ ಬಂದುಬಿಟ್ರಂತೂ ಫುಲ್ಲು ಸೋರುತ್ತೆ. ಮತ್ತು ಈ ಕಡೆ ಎಲ್ಲ ಸ್ವಲ್ಪ ಎಲ್ಲ ಪಾತ್ರೆ ಸಾಮಾನು, ಮತ್ತು ಇಲ್ಲಿ ಬೀಡಿ ಸುತ್ತಾರೆ ನಮ್ಮ ಅತ್ತೆ, ಯಾವಾಗಲೂ ಬೀಡಿ ಸುತ್ತ ಕೆಲಸ ಅವ್ರದ್ದು. ಅದಕ್ಕೆ ಫಸ್ಟಿಗೆ ಎಲ್ಲೆಲ್ಲ ಕೊಯ್ಕೊ ಬಂದುಬಿಟ್ಟು ಎಲ್ಲ ಚೀಲದಲ್ಲಿ ಹಾಕಿ ಇಟ್ಟಿದ್ದಾರೆ, ಅದಕ್ಕೆ ಆ ಥರ ಕಾಣಿಸ್ತಾ ಇದೆ ಅಷ್ಟೇ. ಮಿಕ್ಕಿರೋ ಈ ಕಡೆ ಎರಡು ಡ್ರಮ್ ಫುಲ್ ಇದೆ, ಸಾಮಾನೆಲ್ಲ ಇದರಲ್ಲಿದೆ. ಅಂದರೆ ನಾನು ತೊಗೊಂಡಿರೋ ಐಟಮ್ ಎಲ್ಲ ಇದರಲ್ಲಿ ಇಟ್ಟಿದ್ದೀನಿ ನಾನು ಫಸ್ಟಿಗೆ. ಅಂದರೆ ನಾನು ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ನಲ್ಲ, ಅವಾಗೆಲ್ಲ ತೊಗೊಂಬಿಟ್ಟಿದ್ದೆ. ತೊಗೊಂಬಂದಮೇಲೆ ಎಲ್ಲ ಇಲ್ಲಿ ಶಿಫ್ಟ್ ಮಾಡಿದ್ದೀನಿ. ನೋಡ್ಬೋದು ಆ ಕಡೆ ಎರಡು ದೊಡ್ಡ ಡ್ರಮ್ ಇದ್ದಾವೆ, ಆ ಡ್ರಮ್ಮಿನ ತುಂಬ ಇಟ್ಬಿಟ್ಟಿದ್ದೀನಿ ಐಟಮ್ ಎಲ್ಲ ಅದರಲ್ಲೇ ಇದ್ದಾವೆ. ಅದಕ್ಕೋಸ್ಕರ ಸ್ವಲ್ಪ ಜಾಗ ಇಕ್ಕಟ್ಟಾಗುತ್ತೆ ಇಲ್ಲಿ, ಇಲ್ಲಾಂದರೆ ಇನ್ನೂ ತುಂಬ ಫ್ರೀ ಆಗಿರುತ್ತೆ ಜಾಗ ಎಲ್ಲರೂ ಇರೋ ಇರೋ ಕೂಡ ಇಷ್ಟೇ. ನಿಜ ತುಂಬ ಖುಷಿಯಾಗಿದ್ವಿ ನಾವು ಮುಂಚೆ ಎಲ್ಲರೂ ಇಲ್ಲಿದ್ದಾಗ. ಈಗ ಸುಮ್ಮನೆ ಮತ್ತು ನಮ್ಮ ಅಕ್ಕ ಭಾವ ಒಂದು ಹತ್ರ, ನಾನು ನನ್ನ ಮಗ ಒಂದು ಹತ್ರ, ನಮ್ಮ ಮನೆಯವ್ರ ಹತ್ರ ಒಂದು ಹತ್ರ, ಮತ್ತು ನಮ್ಮ ಅತ್ತೆ ಮಾವ ಒಂದು ಹತ್ರ, ಎಲ್ಲರೂ ಈ ಥರ ಸಪ್ರೇಟ್ ಸಪ್ರೇಟ್ ಇದ್ದೀವಿ. ಅದೇ ಒಂಥರ ಬೇಜಾರಾಗುತ್ತೆ ನೆನೆಸ್ಕೊಂಡ್ರೆ. ಎಲ್ರ ಜೊತೆಗಿದ್ದಾಗ ಚೆನ್ನಾಗಿತ್ತು. ಏನು ಮಾಡೋದು, ನಮ್ಮ ಟೈಮ್ ಹಂಗಿದೆ, ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಇನ್ನು ನಮ್ಮ ಮನೆಯವ್ರು ಬಂದುಬಿಟ್ಟು ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೆ. ಅವರು ತಾವು ತೋಟಕ್ಕೆ, ತೋಟದಲ್ಲಿ ಯಾರಿಲ್ಲ ಸದ್ಯಕ್ಕೆ, ಅವರೊಬ್ಬರೇ ಇರೋದು. ಅದಕ್ಕೋಸ್ಕರ ಬಾಕ್ಸ್ ಅಲ್ಲೇ ತೊಗೊಂಡೋದ್ರು. ನಾನು ಕೂಡ ಇನ್ನು ಇಷ್ಟೊತ್ತಾದರೂ ಕೂಡ ತಿಂಡಿ ತಿಂದಿಲ್ಲ. ಫಸ್ಟ್ ಕೆಲಸ ಎಲ್ಲ ಮುಗಿಲ್ಲ ಅಂತ ಹೇಳ್ಬಿಟ್ಟು ಪಾತ್ರೆ ಸಾಮಾನೆಲ್ಲ ಹಾಕೊಂಡು ಎಲ್ಲ ನೀ ಕ್ಲೀನ್ ಮಾಡಿ ಎಲ್ಲ ಜೋಡಿಸಿ, ಮತ್ತು ಧೂಳೆಲ್ಲ ಜಾಸ್ತಿ ಇತ್ತು, ಧೂಳೆಲ್ಲ ತೆಗೆದು ಮನೆಯೆಲ್ಲ ಕ್ಲೀನ್ ಮಾಡಿದೆ. ಇನ್ನು ಮಾವ ಬಂದುಬಿಟ್ಟು ಸಿಟಿಗೆ ಹೋಗಿದ್ದಾರೆ, ಅಂದರೆ ಹಿರಿಯೂರ್ಗೆ ಹೋಗಿದ್ದಾರೆ ಅವರು. ಸ್ವಲ್ಪ ಮನೇಲಿ ಏನೂ ಇರಲಿಲ್ಲ ಐಟಮು, ತೊಗೊಂಬರಕ್ಕೆ ಹೋಗಿದ್ದಾರೆ. ಮತ್ತು ಅವ್ರಿಗೆ ಸ್ವಲ್ಪ ಹುಷಾರಿಲ್ಲ, ಸೊಂಟ ನೋವು ಅಂತ ಇದ್ದರು. ಅದಕ್ಕೋಸ್ಕರ ಹಂಗೆ ಹಾಸ್ಪಿಟ್ಲಿಗೆ ತೋರಿಸ್ಕೊಬಿಟ್ಟು ಐಟಮ್ ಎಲ್ಲ ತೊಗೊಂಬರಕ್ಕೆ ಹೋಗಿದ್ದಾರೆ. ಚಪಾತಿ ಮಾಡಮ್ಮ ಅಂದರು. ಅತ್ತೆ ಇದ್ದಿದ್ರೆ ಚಪಾತಿ ಮಾಡೋರು, ಪಾಪ ಅವ್ರಿಗೆ ಬರಬೇಕಲ್ಲ ಮಾಡ್ಕೊಳ್ಳೋದಕ್ಕೆ. ಅದಕ್ಕೋಸ್ಕರ ಮಾಡ್ತೀನಿ ಮಾವ ಅಂತಂದರೆ ಸ್ವಲ್ಪ ಬೀಟ್ರೋಟ್ ಇದ್ದಾವೆ, ಒಂದು ಮೂರು ಬೀಟ್ರೋಟ್ ಇದ್ದಾವೆ, ಮತ್ತು ಗೋಧಿ ಹಿಟ್ಟು ಕೂಡ ಕೊಟ್ಟೋಗಿದ್ದಾರೆ. ಚಪಾತಿ ಮಾಡ್ಬೇಕು ಆಮೇಲೆ ಸಾಯಂಕಾಲಕ್ಕೆ. ಅದಕ್ಕೆ ಇವಾಗ ಎಲ್ಲ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಇವಾಗ ತಿಂಡಿ ತಿನ್ನಬೇಕು. ಮತ್ತು ತಿಂಡಿ ತಿಂದು ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್, ಹಾಗೆ ನೋಡಿ ಸಪೋರ್ಟ್ ಮಾಡಿ. ಇನ್ನು ಸಂಜೆ ಕೂಡ ಆಗಿತ್ತು. ನಮ್ಮ ಮನೆಯವರಿಗೆ ಬೇಗನೆ ಅಡುಗೆ ಆಗಬೇಕು, ಐದೂವರೆ ಅಷ್ಟೊತ್ತಿಗೆ. ಅವರು ಐದೂವರೆಗೆ ಬಂದುಬಿಟ್ಟು ಮತ್ತೆ ಬಾಕ್ಸ್ ತಗೊಂಡು ಹೋಗ್ಬಿಡ್ತಾರೆ. ಮತ್ತು ನೈಟ್ ಅಲ್ಲೇ ಊಟ ಮಾಡಿ ಅಲ್ಲೇ ಇರ್ತಾರೆ. ಅದಕ್ಕೋಸ್ಕರ ಬೇಗ ಮಾಡಬೇಕಂತ ಹೇಳಿ, ಆ ಚಪಾತಿ ಬೇರೆ ಅಲ್ವಾ, ಸ್ವಲ್ಪ ಲೇಟ್ ಆಗುತ್ತೆ ಮಾಡೋದಂತ ಬೇಗನೆ ಎಲ್ಲ ಹಿಟ್ಟೆಲ್ಲ ಜಡಿ ಇಟ್ಕೊಂಡು ಹಿಟ್ಟೆಲ್ಲ ಕಲಸಿ ಚಪಾತಿ ಎಲ್ಲ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಅವರಷ್ಟೇ ಬೆಳಗ್ಗೆ ಟೈಮ್ ಬರ್ತಾರೆ, ಒಂಬತ್ತು ಗಂಟೆಗೆ ಹಂಗೆ ಬಂದುಬಿಟ್ಟು ಬಾಕ್ಸ್ ತೊಗೊಂಡು ಮತ್ತೆ ಹೋಗ್ತಾರೆ. ಮತ್ತೆ ಬರ್ತಾ ಮತ್ತೆ ಸಾಯಂಕಾಲ ಐದುವರೆಗೆ ಹಂಗೆ ಬರ್ತಾರೆ, ಮತ್ತೆ ಬಾಕ್ಸ್ ತೊಗೊಂಡು ಹೋಗ್ತಾ ಇರ್ತಾರೆ. ಮನೇಲಿ ಕೂಡ ಇರೋದೇ ಇಲ್ಲ, ಅಲ್ಲೇ ಇರ್ತಾರೆ ಜಾಸ್ತಿ. ಅವರು ಕೂಡ ಓನರ್ ಕೂಡ ಯಾರೂ ಇಲ್ಲ ತೋಟದಲ್ಲಿ, ಎಲ್ಲ ಜವಾಬ್ದಾರಿನೂ ಇವ್ರದ್ದೇ ಅಲ್ವಾ, ಅದಕ್ಕೋಸ್ಕರ ಅವರು ಅಲ್ಲಿ ಇರಲೇಬೇಕು ಕಂಪಲ್ಸರಿ. ಸೊ ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಲೇಟ್ ಆದರೂ ಕೂಡ ಒಂಥರ ಆ ಕಡೆಯೇ ದಿಗ್ಲಿರುತ್ತೆ. ಮತ್ತು ಅಲ್ಲಿ ಹಸುಗಳು ಬೇರೆ ಇದ್ದಾವೆ, ಹಸು ಕುರಿ ಮತ್ತು ಕೋಳಿ ಅವೆಲ್ಲ ಇದ್ದಾವೆ, ಸ್ವಲ್ಪ ಪ್ರಾಣಿಗಳೆಲ್ಲ ಇದ್ದಾವೆ. ಮತ್ತು ತುಂಬ ಐಟಮ್ ಎಲ್ಲ ಜಾಸ್ತಿ ಇದೆ ಅಲ್ಲಿ. ಅದಕ್ಕೋಸ್ಕರ ಮತ್ತು ಒಂದು ಜವಾಬ್ದಾರಿ ಅಂತ ಕೊಟ್ಟ ಮೇಲೆ ಅದು ನಮ್ಮ ಮನೆಯವ್ರು ಸ್ವಲ್ಪ ನೀಟಾಗಿ ನಿಭಾಯಿಸಲೇಬೇಕಾಗುತ್ತೆ. ಅವರು ಒಂದು ಒಬ್ಬರ ಮೇಲೆ ನಂಬಿಕೆ ಇಟ್ಟು ಅಷ್ಟೊಂದು ಅವರು ಹ್ಯಾಂಡ್ ಓವರ್ ಕೊಟ್ಟೋಗಿದ್ದಾರೆ ಅಂದರೆ ಅದು ಇವ್ರ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. ಅದಕ್ಕೋಸ್ಕರ ಅವರು ಮನೇಲಿ ಕೂಡ ಇರಲ್ಲ, ಯಾರ ಅಪ್ಪ ಅಮ್ಮನ ಜೊತೆ ಕೂಡ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗ್ತಾಯಿಲ್ಲ ಅವ್ರಿಗೆ.
ಲಸ್ಮಕ್ ಹೋದ್ಮೇಲೆ ಇದನ್ನ ಖಾಲಿ ಮಾಡಿದ್ದೆ.
ಎಲ್ಲರೂ ತುಂಬ ಮಿಸ್ ಮಾಡ್ಕೊತಾ ಇದ್ದಾರೆ. ಅದಕ್ಕೋಸ್ಕರ ಅವರು ಬೇಗನೆ ಅಡುಗೆ ಆದ ತಕ್ಷಣವೇ ಬೇಗನೆ ಬಂದುಬಿಟ್ಟು ತೊಗೊಂಡು ಹೋಗ್ತಾ ಇರ್ತಾರೆ ಅಷ್ಟೇ.
ಇವ್ರ ಮೇಲೆ ಎರಡು ದಿವಸ.
ಇನ್ನು ಚಪಾತಿ ಹಿಟ್ಟು ಕೂಡ ಕಲಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಒಂದು ಸ್ವಲ್ಪ ಮೂರು ಜನಕ್ಕೆ ಆಗಷ್ಟು ಕಲಿಸ್ದೆ.
ತುಂಬ ಚೆನ್ನಾಗಿ ಸಾಫ್ಟಾಗಿರಲಿ ಅಂತೇಳ್ಬಿಟ್ಟು ನಾನು ಅಲ್ಲಿ ಊರಲ್ಲಿ ಕೂಡ ಚಪಾತಿ ಮಾಡಿ ಭಾಳ ದಿನ ಆಗಿತ್ತು, ಅದಕ್ಕೆ ಇಲ್ಲಿ ಮಾಡೋಣ ಅಂತೇಳ್ಬಿಟ್ಟು ಹೆಂಗೋ ಮಾಮನ ಕೂಡ ಬೇಕಾಗಿತ್ತು ಪಾಪ ತಿಂತಾರೆ ಅಂತೇಳಿ ಒಂದಿಷ್ಟೊಂದು ಹಿಟ್ಟೆಲ್ಲ ಕಲಸಿ ಸೈಡ್ಗಿಟ್ಟೆ. ಮತ್ತು ಒಂದು ಮೂರು ಬೀಟ್ರೋಟ್ ಇತ್ತು, ಚಿಕ್ಕದು ಬೀಟ್ರೋಟು, ಒಂದೇ ಒಂದು ಕ್ಯಾರೆಟ್ ಇತ್ತು. ಮಾವ ಪಲಾವ್ ಮಾಡೋಣ ಅಂತ ಇಟ್ಕೊಂಡಿದ್ರಂತೆ. ಇನ್ನು ಅದು ಆಗಲೇ ಒಂದು ಸ್ವಲ್ಪ ಮೆತ್ತ ಮೆತ್ತಗಾಗಿತ್ತು ಕ್ಯಾರೆಟ್ ಬಂದುಬಿಟ್ಟು, ಅದಕ್ಕೋಸ್ಕರ ಬೀಟ್ರೋಟ್ ಜೊತೆಗೇನೆ ತುರಿದು ಪಲ್ಯ ಮಾಡೋಣ ಅಂತ ಎಲ್ಲ ಜೋಡಿಸ್ಕೊಂಡೆ. ಇನ್ನು ನಾನು ಪಲ್ಯಗೆಲ್ಲ ರೆಡಿ ಮಾಡಿಕೊಂಡು ಪಲ್ಯ ಮಾಡೋಷ್ಟೊತ್ತಿಗೆ ಚಪಾತಿ ಹಿಟ್ಟು ಚೆನ್ನಾಗಿ ನೆನ್ಕೊಳ್ಳುತ್ತೆ ಅಂತ ಹೇಳಿಬಿಟ್ಟು ಅದನ್ನು ಚೆನ್ನಾಗಿ ಎಲ್ಲ ಕಲಸ್ಬಿಟ್ಟು ಸಾಫ್ಟಾಗಿ ಒಂದು ಅದೇನು ಮುಚ್ಚಿಟ್ಟೆ. ಮುಚ್ಚಿಟ್ಬಿಟ್ಟು ಮತ್ತು ಇದೆಲ್ಲ ಕಟ್ ಮಾಡ್ಕೊಂಡೆ ಇದು ತರಕಾರಿ ಎಲ್ಲ, ಈರುಳ್ಳಿ ಮತ್ತು ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಮತ್ತು ಒಂದು ಮೂರು ಕ್ಯಾರೆಟ್ ಇದ್ವಲ್ವ, ಸಾರಿ ಬೀಟ್ರೋಟ್ ಇತ್ತು, ಮೂರು ಬೀಟ್ರೋಟು ಒಂದು ಚಿಕ್ಕದು ಕ್ಯಾರೆಟ್ ಇತ್ತು. ಆ ಕ್ಯಾರೆಟ್ ಎಲ್ಲ ತುರಿದು ಎಲ್ಲ ರೆಡಿ ಮಾಡಿಕೊಂಡೆ. ಅಷ್ಟರೊಳಗೆ ನಾವು ಪಲ್ಯ ಎಲ್ಲ ಮಾಡೋಷ್ಟೊತ್ತಿಗೆ ಚೆನ್ನಾಗಿ ಸಾಫ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಟ್ಟು ಬೇಗನೆ ಚಪಾತಿ ಮಾಡ್ಬೋದು ಅಂತೇಳಿ. ಇನ್ನು ಈ ಕಡೆ ಸಾಸಿವೆ, ಜೀರಿಗೆ ಮತ್ತು ಸ್ವಲ್ಪ ಕಡಲೆಬೇಳೆ, ಕರಿಬೇವು. ಕರಿಬೇವಂತೂ ಫ್ರೆಶ್ ಆಗಿತ್ತು. ನಮ್ಮ ಮನೆ ಮುಂದೆ ಕರಿಬೇವಿನ ಗಿಡ ಇದೆ, ತುಂಬ ಖುಷಿ ಆಯಿತು ನನಗೆ ಕರಿಬೇವು ನೋಡಿಬಿಟ್ಟು. ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಇನ್ನು ಹಸ್ರು ಕರಿಬೇವೆಲ್ಲ ಹಾಕಿ ಮತ್ತು ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಖಾರ ಅಂದರೆ ಸಖತ್ತು ಖಾರ ತಿಂತಾರೆ ಈ ಕಡೆ. ನಮ್ಮ ಮನೆಯವರು, ನಮ್ಮ ಈಗ ಈ ಮನೇಲಂತೂ ಸ್ವ ಸಖತ್ತು ಖಾರ ತಿಂತಾರೆ. ಅವ್ರಿಗೆ ಖಾರ, ಉಪ್ಪು, ಹುಳಿ ಜಾಸ್ತಿ ಇರ್ಬೇಕು ಈ ಕಡೆ ಸೈಡು, ಅದಕ್ಕೋಸ್ಕರ ಜಾಸ್ತಿನೇ ಹಚ್ಚಿದ್ದೆ ಖಾರ. ನನಗಂತೂ ತಿನ್ನೋಕ್ಕೆ ಆಗಲ್ಲ. ಮುಂಚೆ ಚೆನ್ನಾಗಿ ತಿಂತಿದ್ದೆ ಖಾರ ಅಂತೂ ಫುಲ್ಲು ಖಾರ ತಿಂತಿದ್ದೆ. ಒಂದು ಮೂರು ವರ್ಷ ಗ್ಯಾಪ್ ಆಯ್ತಲ್ವ, ಇವಾಗ ಸರಿಯಾಗಿ ಖಾರ ತಿನ್ನೋಕೆ ಕೂಡ ನನಗೆ ಆಗ್ತಾಯಿಲ್ಲ. ಹೊಟ್ಟೆಲೆಲ್ಲ ಒಂಥರ ಸಂಕಟ ಆಗೋದು ಆ ಥರ ಎಲ್ಲ ಆಗ್ತಾಯಿರುತ್ತೆ. ಅದಕ್ಕೋಸ್ಕರ ಅವ್ರಿಗೋಸ್ಕರನೇ ಸ್ವಲ್ಪ ಜಾಸ್ತಿನೇ ಹಾಕಿದೆ. ಡೈಲಿ ಯಾವ ಥರ ಇಲ್ಲಿ ಅಡುಗೆ ಮಾಡ್ತಿರ್ತಾರೋ ಅದೇ ಥರನೇ ಮಾಡಿದೆ. ಸ್ವಲ್ಪ ಖಾರ ಎಲ್ಲ, ಉಪ್ಪು ಖಾರ ಎಲ್ಲ ಸ್ವಲ್ಪ ಜಾಸ್ತಿ ಹಾಕಿ. ಇನ್ನು ಮಾವ ಬರೋಷ್ಟೊತ್ತಿಗೆ ಕೂಡ ಎಲ್ಲ ರೆಡಿ ಮಾಡೋಣ ಅಂತೇಳಿ ಬೇಗ ಬೇಗ ಮಾಡ್ತಾಯಿದ್ದೀನಿ. ಮತ್ತು ನಮ್ಮ ಮನೆಯವ್ರು ಕೂಡ ಫೋನ್ ಮಾಡಿದರು, ಬರ್ತೀನಿ ಬೇಗ ಐದೂವರೆ ಅಷ್ಟೊತ್ತಿಗೆ ಅಡುಗೆ ಎಲ್ಲ ಮಾಡಿಬಿಟ್ಟು ರೆಡಿಯಾಗಿರು ಹೋಗೋಣ ಅಂತ ಹೇಳಿ. ಇನ್ನು ಮಾವ ಒಬ್ಬರೇ ಇರ್ತಾರೆ ಮನೇಲಿ, ಮತ್ತು ನಾನು ನಮ್ಮ ಮನೆಯವ್ರು ತೋಟದಲ್ಲೇ ಇದ್ವಿ. ಅದಕ್ಕೋಸ್ಕರ ಮತ್ತು ಹಸ್ರಿಗೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಈರು ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡಿದ್ನಲ್ವ, ಇವಾಗ ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ಪಲ್ಯ ಕೂಡ, ಚಪಾತಿ ಪಲ್ಯಗೆ ಸೊ ಚೆನ್ನಾಗಿತ್ತು ಕಾಂಬಿನೇಷನ್ ಬಂದುಬಿಟ್ಟು. ಈಗ ಇಲ್ಲಿ ಯಾವ ಥರ ಊಟ ಮಾಡ್ತಾರೋ ಆ ಆ ಥರ ಮಾಡಬೇಕು, ಮತ್ತು ಅಲ್ಲಿ ನಾವು ಯಾವ ಥರ ಊಟ ಮಾಡ್ತೀವೋ ಆ ಥರ ಅಲ್ಲಿ ಮಾಡಬೇಕಾಗುತ್ತೆ. ಇವಾಗ ನಾವು ನಮಗೆ ಖಾರ ತಿನ್ನೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಅವ್ರಿಗೆ ನಮ್ಗೆ ಇಷ್ಟ ಬಂದಂಗೆ ಅಡುಗೆ ಮಾಡೋಕ್ಕಾಗಲ್ಲ. ಪಾಪ ಅವರು ಯಾವ ಥರ ಇಷ್ಟು ದಿನ ತಿಂತಿದ್ರು ಅದೇ ಥರನೇ ಅಡುಗೆ ಮಾಡಿಕೊಡ್ತೀನಿ ಅಷ್ಟೇ. ಸ್ವಲ್ಪ ಖಾರ ಜಾಸ್ತಿ ತಿಂತಾರೆ, ಸ್ವಲ್ಪ ಖಾರ ಮಾತ್ರ ಜಾಸ್ತಿ ಹಾಕ್ತೀನಿ. ಮಿಕ್ಕಿರೋ ಐಟಮ್ ಎಲ್ಲ ಸೇಮೇ ಇರುತ್ತೆ. ಇನ್ನು ಹಾಕ್ತೆ ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಕೊಳ್ಳೋರು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಮನೇಲಿ ಮಾವ ಇದ್ದಾಗೂ ಅಷ್ಟೇ, ನಮ್ಮ ಅತ್ತೆ ಇದ್ದಾಗ ಅಷ್ಟೇ. ನಮ್ಮ ಮನೆಯವ್ರಿಗೋಸ್ಕರ ಪಾಪ ಅವ್ರು ಬೆಳಗ್ಗೆನೇ ಎದ್ಬಿಟ್ಟು ಅಡುಗೆ ಎಲ್ಲ ಬರೋ ಬರೋಷ್ಟೊತ್ತಿಗೆ ಅಡುಗೆ ಎಲ್ಲ ಮಾಡ್ತಾರೆ. ಮತ್ತು ಸಾಯಂಕಾಲ ಅಷ್ಟೇ ಐದು ಗಂಟೆ ಐದೂವರೆ ಗಂಟೆ ಐದೂವರೆ ಒಳಷ್ಟೊತ್ತಿಗೆ ಅಡುಗೆ ಎಲ್ಲ ಮಾಡಿ ರೆಡಿ ಮಾಡಿಟ್ಟಿರ್ತಾರೆ. ನಮ್ಮ ಮನೆಯವ್ರು ಬಂದು ತೊಗೊಂಡು ಹೋಗ್ತಾ ಇರ್ತಾರೆ. ಈ ಥರ ಇದೆ ನಮ್ಮ ಪರಿಸ್ಥಿತಿ, ಏನು ಮಾಡೋಕ್ಕಾಗಲ್ಲ. ಎಲ್ಲದಕ್ಕೂ ಕೂಡ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ.
ಮತ್ತು ಮನೇಲಿ ಹೆಣ್ಮಕ್ಳಿಲ್ಲ ಅಂದರೆ ಸ್ವಲ್ಪ ಕಷ್ಟನೇ ನಿಜವಾಗ್ಲೂ. ಯಾರಾದರೂ ಒಬ್ರು ಇದ್ರೇ ಚೆನ್ನಾಗೆ. ಅತ್ತೆ ಯಾವಾಗ ಬರ್ತಾರೋ ಗೊತ್ತಿಲ್ಲ. ನಾವು ಕೂಡ ನಾಳೆ ಹೋಗಬೇಕು ನೋಡ್ಕೊಂಬರೋಕ್ಕೆ ಪಾಪುನ. ಇಷ್ಟೊತ್ತಿಗೆ ಹೋಗ್ಬೇಕಿತ್ತು, ಹೋಗೋಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ಇವಾಗ ಹೆಂಗೋ ಬಂದಿದ್ದೀನಲ್ವ, ಹಂಗೆ ನೋಡಿಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ನಮ್ಮ ಮನೆಯವ್ರು ಕೂಡ ಓನರ್ಗೆ ಫೋನ್ ಮಾಡಿಬಿಟ್ಟು ಯಾರಾದರೂ ಬನ್ನಿ ಸರ್, ನಾವು ಹಿಂಗೆ ಹೋಗ್ತಾಯಿದ್ದೀವಿ ಅಂತ ಅವರು ಕೂಡ ಅವ್ರಿಗಾಗಲೇ ಇನ್ಫಾರ್ಮ್ ಇನ್ಫಾರ್ಮ್ ಮಾಡಿದರು. ಅದಕ್ಕೋಸ್ಕರ ಹೋಗೋಣ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡ್ತಾಯಿದ್ವಿ. ಇನ್ನು ಫೈನಲಿ ಟೊಮೊಟೊ ಎಲ್ಲ ಹಾಕಿದೆ. ಟೊಮೊಟೊ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ಕ್ಯಾರೆಟು ಮತ್ತು ಬೀಟ್ರೋಟ್ ಮಿಕ್ಸ್ ಇತ್ತಲ್ಲ ತುರಿದಿರೋದು, ಅದನ್ನು ಕೂಡ ಹಾಕ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಎಲ್ಲ ನೋಡಿದೆ ಹೆಂಗಿರುತ್ತೆ ರುಚಿಗೆ ಅಂತ ಹೇಳ್ಬಿಟ್ಟು ಎಲ್ಲ ನೋಡಿಕೊಂಡು ನೀಟಾಗಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡಿ ಒಂದು ಸ್ವಲ್ಪ ಒಂದು ಪ್ಲೇಟ್ ಮುಚ್ಚಿದ್ರೆ ಹಂಗೆ ಸ್ವಲ್ಪ ಹಬೆ ಒಳಗೇನೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ, ಮತ್ತು ಏನೂ ತೊಂದರೆ ಇರಲ್ಲ. ಇನ್ನು ಪಲ್ಯ ಕೂಡ ಆಯಿತು. ಗೊತ್ತಲ್ವಾ, ಸ್ವಲ್ಪ ನನಗೆ ಯಾವಾಗಲೂ ಟೀ ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ಟೀ ಕೂಡ ಇಟ್ಟಿದೆ. ಮಾವ ಇನ್ನೂ ಬಂದಿರಲಿಲ್ಲ. ಮಾವ ಕೂಡ ಸೇಮ್ ಟು ಸೇಮ್ ನನ್ನ ಥರನೇ, ಅವರು ಕೂಡ ಯಾವಾಗಲೂ ಟೀ ಇರಲೇಬೇಕು. ಅವರೇ ಮಾಡ್ಕೊಂಬಿಡ್ತಾರೆ, ಬೇಕಂದರೆ ಯಾವಾಗ ನೆನ್ಸ್ಕೊತಾರೆ ಅವಾಗೇ ಮಾಡ್ಕೊಂಡು ಕುಡಿತಾರೆ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಇಟ್ಟಿದ್ದೀನಿ ಟೀಗೆ. ಇವಾಗ ಟೀ ಕೂಡ ಚೆನ್ನಾಗೇ ಕುದೀತಾ ಇದೆ. ಇನ್ನು ನಾನು ಬಂದುಬಿಟ್ಟು ಪಲ್ಯ ಎಲ್ಲ ರೆಡಿ ಮಾಡಿದೆ. ಮತ್ತು ಒಂದು ಹತ್ತು ನಿಮಿಷ ಸುಮ್ಮನೆ ಟೀ ಕುಡ್ಕೊತ ಹಂಗೆ ಮನೆ ಮುಂದೆ ಚೆನ್ನಾಗಿದೆ ಮರ ಗಿಡ ಎಲ್ಲ, ಅವ್ರು ನೋಡಿಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ, ಬೇಗ ಮಾಡೋಣ ಅಂತ ಹೇಳಿ. ಇನ್ನು ಚಪಾತಿ ಕೂಡ ಎಲ್ಲ ಮಾಡಬೇಕು. ಇನ್ನು ಚಪಾತಿ ಎಲ್ಲ ಆಯಿತು. ಚಪಾತಿ ಮತ್ತು ಸೊಪ್ಪು ಸಾಂಬಾರು ಪಲ್ಯ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಅಷ್ಟರೊಳಗೆ ನಮ್ಮ ಮನೆಯವರು ಕೂಡ ಬಂದರು. ಅವ್ರು ಬಂದಮೇಲೆ ಬಾಕ್ಸ್ ಎಲ್ಲ ರೆಡಿ ಮಾಡಿ ಕೊಟ್ಟು ಕಳಿಸ್ದೆ. ಫ್ರೆಂಡ್ಸ್, ವೀಡಿಯೋ ನೋಡಿ ಸಪೋರ್ಟ್ ಮಾಡಿ.